ಅಲ್ಲ ಕಣ್ ಮಗ, ಆಲೆ ಸುಮಾರು ಹೊತ್ತಾಯ್ತು, ಇನ್ನೂ ಬರ್ನೇ ಇಲ್ವಲ್ಲ. ಬರ್ಬೇಡ್ದವ, ಬತ್ತಾರಕ ಸುಮ್ಕಿರಿ ಇವತ್ತು ಎಷ್ಟೊತ್ತಾದ್ರೂ. ಹೇಳಿತಿಲ್ವ, ಹೇಳ್ ಕಳ್ಸಿದ್ರು ಕತೆ. ಹೋಗಿ ಹೇಳ್ಬಿಟ್ಟು ಔಟ್ಲು ಕರ್ದು ಬಂದವ್ರೆ, ಬರ್ದಾನೆ ಇದ್ದಾರ. ಏನು ಅಡುಗೆ ಮಾಡಿದರು ಔಟ್ಲುಕ್ಕೆ ಬುಂಡಾಕರು? ಒಬ್ಬಿಟ್ಟು ವಡೆ ಬಾಡ್ನೆಸ್ ಏನೋ ಮಾಡಾರ ಕಣವ, ಬೇಕಾದಂಗೆ ಮಾಡವ್ರೆ. ಅಯ್ಯೋ ಅವಳಿಗೆ ಹೇಳ್ಕೊಡ್ಬೇಕವ್ವ ಬುಂಡಾಕನ್ಗೆ. ಅಯ್ಯೋ ಒಂಚೂರ ಆಂಕರ ಇಲ್ಲ ಕಣ್ಣೆ ಮಗ ಮಾತ್ರ. ನಾವೆಲ್ಲಿ ಅವರೆಲ್ಲಿ ಅಲ್ಲ, ಇವತ್ತೊಂದು ಕಾಲದಲ್ಲಿ ದುಡ್ಡಿರೋರು ಬಡವ್ರ ಕಡೆಗೆ ತಿರುಗು ನೋಡಕ್ಕಿಲ್ಲ. ಅಂಥದ್ರಲ್ಲಿ ಬುಂಡಮ್ಮ ನಿಜಕ್ಕೂ ಎಷ್ಟೊಂದು ಒಳ್ಳೆಯವಳು. ಬಹಳ ಖುಷಿ ಆಯ್ತದೆ ಕಣ್ಮಗ, ಬಹಳ ಖುಷಿ ಆಯ್ತದೆ. ದೇವರು ಭಗವಂತ ಅವಳನ್ನ ನೂರು ಕಾಲ ಸುಖವಾಗಿ ಮಡಗ್ಲಿ ಕಣವ. ಒಂದಕ್ಲಾಗಿ ಬದುಕಿ ಬಾಳಲಿ, ಮನೆ ಚಂದಾಗಿ ಬೆಳಗ್ಲಿ ಕಣವ. ನೋಡು ಎಷ್ಟು ಆಸೆ ಮಾಡ್ತದೆ ಅಂದ್ಬಿಟ್ಟು. ಅಯ್ಯೋ ನಿಜಕ್ಕೂ ಅವ್ವ ನನ್ನ ಪಾಲ್ಗೆ ದೇವ್ರನಾಗೆ ಕಣವ ಮಾತ್ರ. ಅಯ್ಯೋ ಚೂರಾರಿ ಆಂಕರ ಇಲ್ಲ, ಭಗವಂತ ದೇವರು ಚೆನ್ನಾಗಿ ಮಡಗಿರ್ಲಿ ಅವ್ರನ್ನ. ಏನು ಮಾಡಿ ಮಗ ನಮ್ಮನೆ ಏ ಇವತ್ತು ಅಲ್ಲಿ ಊಟ ಮಾಡ್ಕೊತಾರಲ್ಲ, ಇವತ್ತೇನು ಬೇಡ, ನಾಳೆಗೆ ಬೇಕಾದ್ರೆ ಏನಾದ್ರು ಮಾಡ್ಕೊಳ್ಳೋದ. ಹುಂಜದಲ್ಲ ಬೇಕಾ ಕುಯ್ಕೊಳಕಾಯ್ತದೆ. ಉಂಕ ನಂಗೆ ಮಾಡು, ಹ್ಞೂ ಅಷ್ಟು ಮಾಡವ ಉಂಕತೆ ಉಂಕತೆ ಅದಕ್ಕೆ ಒಂದು ಹುಂಜ ಗಿಂಜ ಕುಯ್ಕೊಳಕಾಯ್ತದೆ ಅಂದ್ಬಿಟ್ಟು. ಹ್ಞೂ ಅದೆಲ್ಲ ಕುಯ್ಕೊಳಕಾಯ್ತದ ಹಾಕು. ಇವತ್ತು ಅಚ್ಚುಕಟ್ಟಾಗಿ ಉಂಡ್ಲಿ. ನಮ್ಗೇನು ಅಡುಗೆ ಮಾಡಿಯೇ? ಅಯ್ಯೋ ಅವ್ವ, ಮತ್ತೆ ಇವರು ಬುಂಡಕ ಇಲ್ಲಿಗೆ ಬಾ ಅಂತಂದ್ರೆ ಕಣವ, ಇಲ್ಲಿಗೆ ಇಲ್ಲಾಂದ್ರೆ ಅಲ್ಲಿಗೆ ತಂದು ಕೊಡ್ತೀವಿ ಊಟವ, ಅಡುಗೆ ಮಾಡಬೇಡಿ ನಿಮ್ಮಿಬ್ರು ಬರೀ ಏನು ಮಾಡ್ಕೊಂಡಿರಿ ಅಂತ ಅಂತಿತ್ತಪ್ಪ. ಅವ್ವ ಬೇಡ ಕಣವ ಬೇಡ, ಏನು ಚಂದ ಹಂಗೆ. ಏ ಪಾಪ. ಅಯ್ಯೋ ಬುಂಡಕ ಬುಟ್ಟಾಳ ಕರ್ಕೊಂಡೋಗಿ ಇಕ್ತಾಳಕ ಸುಮ್ಕಿರು, ಊಟ ಇಕ್ತಾರೆ ಬುಟ್ಟಾಳ. ಹ್ಞೂ ಸರಿ ಕಣವ, ಆಯಿತು ಆಯಿತು ಬಿಡು, ಉಣ್ಣಕ್ಕಾಯ್ತದೆ ಇನ್ನೇನು ಮಾಡಿ. ಓ ಬತ್ತಾವಳ ಮಗಳು, ಓ ಈಗ ಬಂದವ್ವ ಮಗ, ಚೆನ್ನಾಗಿದೀಯಾ? ಉಂಕನಮ್ಮ ನಾ ಚೆನ್ನಾಗಿ, ನೀನು ಚೆನ್ನಾಗಿದೀಯಾ?
ಅಮ್ಮ ಚೆನ್ನಾಗಿದ್ದೀರಾ?
ಉಂಕನ್ ಬಾ ಮಗನೇ, ನಾನು ಚೆನ್ನಾಗಿವ್ನಿ, ನೀನು ಚೆನ್ನಾಗಿದ್ದೀಯಪ್ಪ?
ಹ್ಞೂ ಚೆನ್ನಾಗಿ ಚೆನ್ನಾಗಿವ್ನಿ ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವ್ನಿ. ಈಗ ಬಂದ್ರ?
ಹ್ಞೂ ಈಗ ಬಂದೆ.
ವಾ ಕೊಡು ನೀರ ನಿನ್ ಗಂಡನ ಕೈಗೆ, ಕೈ ಕಾಲು ತೊಳ್ಕೊಂಡು ನಡಿಯಪ್ಪ ಒಳಿಕೆ ನಡಿ.
ಹ್ಞೂ ಸರಿ ಆಯಿತು.
ಹೋಗ್ ಮಗ, ಸೀರೆ ಬದಲಾಯಿಸ್ಕೊ ಬರೋಗು. ಹ್ಞೂ ಸರಿ ಆಯ್ತು ಮಗ, ನಿಮ್ಮ ಗಂಡನ ಕಾಪಿ ಕಾಯಿಸ್ಕೊಡವ. ಏ ಬೇಡ ಬಿಡವ, ಬೇಕು ಹೇಳ್ದೆ ಬೇಡ ಅಂದ್ರು, ಇನ್ನೇನು ಊಟಕ್ಕೆ ಹೋಗಾಯ್ತದೆ ಬಿಡು ಅಂದ್ರು. ಸರಿ ಇನ್ನೇನು ಮಗ ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ ಕಣವ. ಮಗ ಹೆಂಗೆ ನಿಮ್ಮ ಅತ್ತೆ ಪರ್ವಾಗಿಲ್ವೋ? ಹ್ಞೂ ಹಂಗೆ ಆಡಾಳೋ ಮೊದ್ಲಂಗೆಯಾ? ಇಲ್ಲ ಏನೋ ಮತ್ತೆ ಭಾಳ ಒಳ್ಳೇದೆಯಾ. ಹ್ಞೂ ಒಳ್ಳೇದು ಕಣಮ್ಮ. ಹಂಗಲ್ಲ ಕಣವ್ವ, ಏನವ ಸಾಸ್ರದಲ್ಲಿ ಹಂಗ ಆಡ್ತಿದ್ಲಲ್ಲ, ಮನೇಲೂ ಹಂಗೆ ಆಡಾಳ. ಏ ನಿಮ್ಮ ಅವ್ವ ಎದುರ್ಕಂಡ್ ಕುಂತಿದ್ಲು, ಯತ್ನೆ ಮಾಡ್ತಾವ. ಏ ಹ್ಞೂ ಒಳ್ಳೇದು ಕಣವ. ಅವ ಏನು ಯತ್ನೆ ಮಾಡ್ಬೇಡ, ಅತ್ತೆ ಹೊಸ ಚೆನ್ನಾಗಿ ನೋಡ್ಕೊಂಡದ. ಒಂದು ಬಟ್ಟೆ ಒಕ್ಕೊಡೋದು, ಬೆಳಗೋದು, ತೊಳೆದು ಎಲ್ಲಾನು ಮಾಡ್ಕೊಡ್ತದೆ. ಒಂದು ಕೆಲಸ ಯಾವಾಗ ಮಾಡ್ಸಕ್ಕೆ ನನ್ನ ಕೈಲಿ ಅಡುಗೆ ಮಾಡಕ್ಕೆ ಹೋದ್ರೆ ಅದಕ್ಕೂ ಸಹಾಯ ಮಾಡ್ತದೆ. ನಿಜುಣೆ ಮಗ, ನಾವು ಸಮಾಧಾನ ಅಲ್ಲಿ ಅಂತ ಹೇಳ್ತಾ ಇದೀಯೋ? ಇಲ್ಲ ಕಣವ, ದೇವ್ರನಿಗೂ ಅದೇ ಸುಳ್ಳು ಹೇಳನೆ. ಬೆಳಗೋದು, ತೊಳೆದು, ಬಟ್ಟೆ ಒಗೆಯೋದು ಎಲ್ಲಾನು ಮಾಡಿಸ್ಕೊಡ್ತದೆ ಮಾಡ್ಕೊಡ್ತದೆ. ಆಮೇಲಿಂದ ಮಾ ಅಡುಗೆ ಗಿಡ್ಗೆ ಮಾಡಾಕ ಖಾರ ಆಡ್ಸ್ಕೊಡೋದು, ಆಮೇಲಿಂದ ತರಕಾರಿ ಕುಯ್ಕೊಡೋದು ಇವೆಲ್ಲಾನು ಮಾಡ್ತದೆ. ಹ್ಞೂ ಚೆನ್ನಾಗಿ ಮಾಡ್ತದೆ, ಏನಿಲ್ಲ. ಹೆಂಗೋ ಕಣ್ವಾಗ್ಲೆ ಚೆನ್ನಾಗಿರು. ಅವ್ವ ಊಟ ಗೀಟ ಹೊರ್ತುಂಬಿಕ್ಕಳೋ ಇಲ್ವವ್ವ ಕಂಜೂಸ್ ಮುಂಡೆ. ಅಮ್ಮ ಅದೇ ಕಂಗಂದಿನ ಮತ್ತೆಗೆ ಸರಿ ಬಿಡು ನೀನುವೇ ಪಾಪ. ನಮ್ಮ ಅತ್ತೆ ಏನಿಲ್ಲ ಕಣಮ್ಮ, ಚೆನ್ನಾಗಿರ್ತದೆ. ನಾನೇ ಕೊಡೋದು, ಅತ್ತೆ ನೀ ಕೊಡೋದು ನನಗೆ. ಆವತ್ತೇ ಹೇಳ್ಬಿಟ್ರು ಇವರು, ನೀನು ಹಂಗೆ ಹಿಂಗೆ ಅಂತ ಕೋಣೆ ಗಿಣೆಗೆ ಹೋಗಿ ಅಷ್ಟು ಮಾಡು ಇಷ್ಟು ಮಾಡು ಅಂತ ಹೇಳಂಗಿಲ್ಲ, ಅವ್ಳು ಮಾಡಿದ ಉಣ್ಬೇಕು ನೀನು ಅಂತ ಎಲ್ಲ ಹೇಳೋರು ಇವರು. ಆ ತಾವಿಂದವ ಅತ್ತೆ ಕೋಣೆಗೆ ಬರಕಿಲ್ಲ ಪಾಪ, ಈಚೆಲ್ಲಿ ಎಲ್ಲ ಕೆಲಸ ಮಾಡ್ಕೊಡ್ತದೆ. ಹೆಂಗೋ ಮಗ ಚೆನ್ನಾಗಿ ನೋಡ್ಕವ. ಅಯ್ಯೋ ಮಗ, ಅತ್ತೆ ಆದ್ರೂ ಒಂದು ಮಾತಂತದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು, ಹಿಂತಿರಿಕ ಮಾತಾಡಕ್ಕೆ ಹೋಗ್ಬೇಡ ಕಣ್ ಮಗಳೇ, ಚೆನ್ನಾಗಿರು. ಇಲ್ಲ ಕಣವ, ಹಿಂತಿರಿಕಂಡು ಯಾಕವ ಮಾತಾಡಿಯೇ? ಅತ್ತೆ ಖುಷಿ ಆಗೋದಲ್ಲ, ಇನ್ನೇನು ಚೆನ್ನಾಗಿ ನೋಡ್ಕೊತದೆ, ಏನು ತೊಂದರೆ ಇಲ್ಲ ಮಾತ್ರ. ಅವಳು ನಿಮ್ಮ ಹೊತ್ತಿಗೆ ಬಂದಿದ್ಲ? ಇಲ್ಲ, ಇವತ್ತೇನೋ ಬರ್ತದೆ ಅಂದ್ಬಿಟ್ಟು ನಾವು ಆಳೆ ಒಂಟು ಬರೋ ಸಮಯದಲ್ಲಿ ಇನ್ನು ಬಂದಿತ್ತಿಲ್ಲ, ಬತ್ತಿತ್ತ ಇವತ್ತು ಅಂದ್ಬಿಟ್ಟು ಕೋಳಿ ಗಿಳಿ ಕುಯ್ಕೊ ಅಂದ್ಬಿಟ್ಟು ಅವರೇ ಹೇಳಿದ್ರು, ಕೋಳಿ ಕುಯ್ಯವ ಅಕ್ಕ ಬಂದ್ರೆ ಅಂದ್ಬಿಟ್ಟು ಇವತ್ತು ಬರ್ಬೋದು. ಬರೋ ಗಂಟೆ ಇದ್ಬಿಟ್ಟೆ ಬರುವೆ, ಅವ್ರು ಬರೋದು ಗ್ಯಾರಂಟಿ ಇದ್ದಿತ್ತಿಲ್ಲ. ಆಮೇಲೆ ಬುಂಡಮ್ಮವ್ರು ಬೇರೆ ಹೇಳ್ ಕಳಿಸ್ಬಿಟ್ಟಿರಲ್ಲ, ಇನ್ನು ಬರ್ನಿಲ್ಲ ಅಂದ್ರೆ ಉಟ್ಲಕ್ಕೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಬಂದೆ, ಇಲ್ಲಾಂದ್ರೆ ಬತ್ತಿತ್ತಿಲ್ಲ. ಬಂದ್ರೆ ಸುಮ್ಕಿರವ, ನಮಗೂ ನೋಡಂಗ ಆಗ್ಬಿಟ್ಟಿತ್ತು ಕಣ್ಮಗ ನಿನ್ನ ನೋಡಂಗಾಗಿ ಹೊಸಿ ಯತ್ನೆ ಆಗಿತ್ತಿಲ್ಲ ನನಗೆ. ಹೆಂಗೋ ಏನೋ ಹೆಂಗಿದಳೋ, ನಚ್ಕಟ್ಟಾಗಿ ನೋಡ್ಕೊಂಡಿದಾರೋ ಇಲ್ವೋ ಅನ್ನೋದೇ ಒಂದು ಗಾಬರಿ ಆದಂಗೆ ಆಗಿತ್ತು ಕಣ್ಮಗ. ಈಗ ಒಂಥರ ಸಮಾಧಾನ ಆಯ್ತು ಮನ್ಸಿಗೆ. ಅವ ಏನಿಲ್ಲ ಸುಮ್ಕಿರೋ, ಚೆನ್ನಾಗಿ ನೋಡ್ಕತ್ತದೆ ಕತೆ. ಯಾಕೆ ಗಾಬರಿ ಅದೇ ನೀನು? ಯಾವ ಗಾಬರಿನೂ ಆಗ್ಬೇಡ, ಏನೂ ಆಗ್ಬೇಡ, ಸುಮ್ಕಿರೋ, ಚೆನ್ನಾಗಿ ನೋಡ್ಕತ್ತಾರೆ ಕಣ. ಹೆಂಗೋ ಚೆನ್ನಾಗಿರವ. ಅಯ್ಯೋ ಮಗ, ದೊಡ್ಡವರಾದ್ರೂ ಒಂದು ಮಾತಂದ್ರು ನೀನು ಸಹಿಸ್ಕೊ ಹೋಗು, ಏನು ಇದು ಮಾಡ್ಕೋಬೇಡ ಪಾಪ. ನಿನ್ನ ಗಂಡನ ಮಕ ನೋಡಬೇಕು, ನಿನ್ನ ಗಂಡ ಒಳ್ಳೇದು ಪಾಪ. ಅವ ಅಮ್ಮನ ಮಕ ಏನು ನೋಡಿಯೇ, ನಿನ್ನ ಗಂಡನಿಗೋಸ್ಕರ ನಾರೇ ಅವ್ರು ಚೆನ್ನಾಗಿ ನೋಡ್ಕೊ. ಇವತ್ತು ನೀನು ಅಮ್ಮನ ನೋಡ್ಕೊಂಡ್ರೆ ನಿನ್ನ ಗಂಡನಿಗೆ ಅಯ್ಯೋ ಹೆಂಗೋ ನನ್ನ ನಮ್ಮ ಮಗು ಚೆನ್ನಾಗಿ ನೋಡ್ಕೊತಾಳಲ್ಲ ಅಂತ ನಿನ್ನ ಮೇಲೆ ಇಷ್ಟ ಆಯ್ತದೆ, ಸರಿಯಾ? ನೀನು ಅಮ್ಮ ಒಂದು ತಿರ್ಸ್ ಮಾತಾಡಿದ್ರೆ ನೀನು ಹಿಂತಿರುಕ ಮಾತಾಡಕ್ಕೆ ಹೋಗ್ಬೇಡ ನೀನು. ಏನೋ ನಮ್ಮದು ತಮ್ಮದು ಅಂದ್ಬಿಟ್ಟು ಸಂಬಂಧ ಮುರಿದೋಗಿತ್ತು, ಈಗ ನನ್ನ ತಮ್ಮನ ಮಗಳು ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ಮಾಡ್ಕೊಂಡವ್ರೆ. ಈಗ ಇನ್ಮೇಲೆ ನೀನು ಉಳಿಸ್ಕೊಂಡು ಹೋಗ್ಬೇಕಾದ್ ನಿನ್ನ ಧರ್ಮ. ಒಂದು ಮಾತು ಅನ್ಸಂಗಿಲ್ಲ, ಹೇಳ್ತೇನೆ ಕೇಳ್ಕೊ, ಚೆನ್ನಾಗಿ ನೋಡ್ಕೊ, ಚೆನ್ನಾಗಿರೋದು ಕಲಿ. ಓದ್ತೋತ್ಗೆ ಅಡುಗೆ ಮಾಡಿಕ್ಕು, ಹಿಟ್ಟಾದ ಹೊತ್ತಿನಲ್ಲಿ ಊಟ ಮಾಡಿ ಅಂತ ಬಾಯಿ ತುಂಬ ಕರಿ, ಬಿಸಿನೀರು ಕೊಡು, ಇಟ್ಟಿಕ್ಕು, ನೀರು ಕಳ ಕೂತ್ಕೊಂಡಾಗ ಬೆನ್ನು ಕೊಡು, ಇವೆಲ್ಲ ಮಾಡಬೇಕು ಕಣ್ಮಗ. ಎಷ್ಟು ದಿವಸ ಅಂತ ಅವರೇ ಬಟ್ಟೆ ಬರೆ ಒಗ್ದಾರು ಕಲ್ತ್ಕೋಬೇಕು ನೀನುವೇ, ಒಕ್ಕೊಡು. ಮಗ ನಿಮ್ಮ ಅತ್ತೆ ಬಟ್ಟೆ ಒಗ್ದಾಗ ಜಾಲ್ಸ್ಕೊ, ಜಾಲ್ಸೋದು ಹಾರಾಕೋದು ಮಾಡ್ಕೋಬೇಕು. ಅವ್ರೊಬ್ರ ಮೇಲೆ ಭಾರ ಏರ್ಬೇಡ್ದು ಕಣವ್ವ, ಭಾರ ಏರ್ಬೇಡ್ದು. ಇಲ್ಲ ಅತ್ತೆ ಬಟ್ಟೆ ಒಕ್ಕೊಟ್ರೆ ನಾನು ಜಾಲ್ಸ್ಬಿಟ್ಟು ಒಣಗಾಕ್ತೀನಿ, ಅತ್ತೆ ಬೆಳಿ ಕೊಟ್ರೆ ನಾನು ತೊಳ್ಕೊತೀನಿ, ಹಿಂಗೆ ಮಾಡ್ಕೊ ಹೋಯ್ತೇವಿ, ಏನಿಲ್ಲ ಚೆನ್ನಾಗಿವಿ, ಅತ್ತೆನೇ ಖುಷಿ ಪಡ್ತದೆ, ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂದ್ಬಿಟ್ಟು. ಅಯ್ಯೋ ಅಷ್ಟಿದ್ರು ಸಾಕನ್ ಮಗಳೇ, ಇನ್ನೇನು ಎತ್ತೋರ್ಗೆ ಇನ್ನೇನು ಬೇಕು? ಗಂಡನ ಮನೇಲಿ ಅಚ್ಚುಕಟ್ಟಾಗಿ ಮಗಳು ಬಾಳ್ತಾವಳೆ ಅನ್ನೋದೊಂದು ವಿಷಯ ಗೊತ್ತಾಗ್ಬಿಟ್ರೆ ತಾಯಿಗೆ ತಂದೆಗೆ ಅದೇ ಒಂದು ಸಂಭ್ರಮ. ಹೆಂಗೋ ಕಣವ, ನನಗೆ ಭಾಳ ಖುಷಿ ಆಯ್ತದೆ ನೀನು ಚೆನ್ನಾಗಿ ಇವ್ನಿ ಅಂದ್ಬಿಟ್ರೆ. ಯಾಕವ ಯಾಕೆ ಕಾಯಿಲಾಗಿದ್ದಿ ಅಮ್ಮ? ಯಾಕಂಗ ಅವ್ವ ಕಾಯಿಲಾಗಿರೋದು ಉಂಟದ ಇಲ್ವಾ? ಅಯ್ಯೋ ನಿಂದೆ ಏತ್ನೆ ಕಣ್ ಮಗ, ಅವತ್ತು ಅದೇನೋ ಒಂದು ಕಾನ್ಸ್ ಕಂಡ್ಬಿಟ್ಲಂತೆ, ಅದನ್ನೇ ಹಿಡ್ಕೊಂಡು ಕುಂತವಳೆ. ನಿನ್ನ ಗಂಡ ಬೊಯ್ಯಂಗೆ, ಆಮೇಲೆ ನಿಮ್ಮ ಅತ್ತೆ ಉಣ್ಣಕ್ಕಿಕ್ತಂಗೆ ಕಾಣಿಸ್ಕೊಂಡ್ಬಿಟ್ಟವಳೆ. ಅವತ್ತಿಂದಲೂ ಕೊರಗ್ತಾ ಕುಂತಿದ್ಲು. ಉಗಿ ಹೊಸಿಯ ಬುದ್ಧಿ ಹೇಳು, ಏನ ತಗಿ ಇವಳೆ ಸರಿಯಾ ಹೆಂಗ್ಸು. ನಿಂಗೆ ಮಾಡೋ ಕೆಲಸ ಇಲ್ವಾ? ಚೆನ್ನಾಗಿ ಕಣವ ನಾನು ಚೆನ್ನಾಗಿ ನೋಡ್ಕೊಂಡವ್ರೆ, ಅತ್ತೆನೂ ಚೆನ್ನಾಗಿ ನೋಡ್ಕೊಂಡ್ರೆ, ಅವರು ಚೆನ್ನಾಗಿ ನೋಡ್ಕೊಂಡವ್ರೆ. ನೀನು ಸರಿ ಬಿಡು, ನೀನು ಹಿಂಗೆ ಕಾಯಿಲಾದ ಹಿಂಗೆ ಈ ಮಟ್ಕಾಗಿದೆಯಲ್ಲ ಚೆನ್ನಾಗಿದ್ದೆ. ಅಯ್ಯೋ ಏನೋ ಒಂಥರ ಯತ್ನೆ ಬಿಡ್ತು ಕಣ್ಮಗ, ಈಗ ನೋಡಿದ್ನೆಲ್ಲ ಸರಿ ಆಯ್ತು ಬಿಡು, ಈಗ ಇನ್ಮೇಲೆ ಚೆನ್ನಾಗಿರ್ತೀನಿ. ಏನು ಯತ್ನೆ ಮಾಡಕ್ ಹೋಗ್ಬೇಡ, ಚೆನ್ನಾಗಿರು ಸುಮ್ಮನೆ ನೀನು, ಚೆನ್ನಾಗಿ ಉನಿಕತೆ ನಾನು. ಹೆಂಗೋ ಚೆನ್ನಾಗಿರು ಮಗ. ಏನು ಅಡುಗೆ ಮಾಡಿದ್ಯಾವ? ಅಯ್ಯೋ ಅವ್ರು ಊಟ ಕೇಳೋರಲ್ಲವ ಬುಂಡಮ್ಮನ ಮನೆ, ನಮಗೂ ಹೇಳೋರು ಕಣ್ಮಗ. ಅಕ್ಕಿ ಏನು ಮಾಡಿಲ್ಲ, ಅಡುಗೆ ಆಗದ ಕತೆ, ಇನ್ನೇನು ಬರ್ಬೋದು ಕರೆಯಕ್ಕೆ, ಹೋಗಿ ಊಟ ಮಾಡಿದ್ರು ಸುಮ್ಕಿರು. ಸಂಜೆ ಮೇಲೆ ಏನಾದ್ರು ಬೇಕಾದ್ರೆ ನಾವು ಅಡಗಿಡೆ ಮಾಡದ. ಏ ಅಲ್ಲೊಂದ್ಸತಿ ಊಟ ಮಾಡಿದ್ಮೇಲೆ ಇನ್ಯಾಕೆ ಸುಮ್ಕಿರು? ಇರವ ನಾಲ್ಕು ದಿವಸ ಇರ್ಸದಂತ. ಇಲ್ಲಕ್ಕ ಸುಮ್ಕಿರವ, ಅಲ್ಲಿ ಕೆಲಸ ಅದೇ, ಆಳು ಕಾಳು ಕಟ್ಕೊಂಡು ಕೆಲಸ ಮಾಡಿಸ್ಬೇಕು ಅವರು, ಇಲ್ಲೇ ಕುತ್ಕೊಂಡ್ರೆ ಅದದ.
ಅವ್ರಿಗೆ ನಾಷ್ಟೋದ್ ಕೂರ್ತೋದ್ ಅಡುಗೆ ಮಾಡ್ಕೊಡ್ಬೇಡ್ದ, ನಾನು ಇರಕ್ಕಿಲ್ಲ ಕಣ. ನೋಡವ್ವ, ಜವಾಬ್ದಾರಿ ಹೆಂಗ್ ಬಂದದ ನನ್ನ ಮೊಮ್ಮಗಳಿಗೆ. ಅವ್ವ ಹೋಗು, ಸುಮಾರು ಹೊತ್ತಾಯ್ತು ಬಂದು. ನೋಡು, ಕಾಪಿ ನೀರು ಗೊತ್ತಿಲ್ವಾ ಅನ್ಕೊಳಕ್ಕಿಲ್ವಾ? ಓಣೆ ಮಗ, ಹೋಗು ಒಂಚೂರು ಕಾಪಿ ಕುಡಿ ಹೋಗು. ಹ್ಞೂ ಮಡಿ ಕೊಡ್ತೀನಿ ಮಡಿ ಕೊಡ್ತೀನಿ ಮಗ. ಎದ್ದಿ ಹುಂಜಾದೆ ಹುಂಜ ನೀವು ಬರ್ಲಿ ಅಂತಾನೆ ಬಿಟ್ಕೊಂಡಿವ್ನಿ. ನಾಲ್ಕು ಎದ್ದಿ ಕುಯ್ಕೊಂಡು ಸಾರು ಮಾಡ್ಕೊಬಿಡಿ. ಬೇಕಾದ್ರೆ ಸಾರು ತಗೊಂಡು ಅತ್ತೆಗೆ ಹೋಗಿರಂತೆ. ಹ್ಞೂ ಸರಿ ಕಣವ, ಹಂಗೆ ಮಾಡೋದ ಬಿಡು. ಹೆಂಗೋ ಅತ್ತೆ ಊಟ ಮಾಡ್ದಂಗೆ ಆಯ್ತದೆ. ಹ್ಞೂ ತಕ ಹೋಯ್ತೀನಿ, ಹೋಗವ ಹೋಗಿ ನಿಮ್ಮ ಮನೆಯವ್ರಿಗೆ ಒಂಚೂರು ಕಾಪಿ ಕಾಯಿಸ್ಕೊಡೋಗು. ಹ್ಞೂ ಸರಿಯವ ಆಯಿತು. ನೋಡ್ನೆ ನೋಡು, ಯತ್ನೆ ಮಾಡ್ತಿದ್ದಲ್ಲ ಪಾಪ, ಎಷ್ಟು ಚೆಂದಾಗಿ ಎಷ್ಟು ಬುದ್ಧಿವಂತೆ ಆಗೋಳು ನೋಡಿ ನಿನ್ನ ಮಗಳು. ಏನು ಯತ್ನೆ ಮಾಡಬೇಡ ಸುಮ್ಮನಿರ್ನೆ. ಅಯ್ಯೋ ಬಡವ್ರಿಗೆ ಭಗವಂತನೇ ಕಾವಲು ಕಣವ. ಏನೋ ಒಂದ್ರಲ್ಲಿ ಮೋಸ ಮಾಡಾನೆ ಭಗವಂತ, ಎಲ್ಲದರಲ್ಲೂ ಮೋಸ ಮಾಡನ್ನೇ. ನೋಡ್ನೆ ನನ್ನ ಮಗಳು ನಮಗೆ ಬುದ್ಧಿ ಹೇಳ್ತಾವಳೆ. ಅಯ್ಯೋ ಹೆಂಗೋ ದೇವ್ರ ದಯದಿಂದ ಚೆನ್ನಾಗಿದ್ಬಿಡ್ಲಿ ಕಣವ ನನ್ನ ಮಗಳು, ನನ್ಗೆ ಅಷ್ಟೇ ಸಾಕು. ಅಯ್ಯೋ ಏನೋ ಎಂತೋ ಹೆಂಗೆ ನೋಡ್ಕೊತಿದ್ದಾಳೋ ಏನೋ. ಅವತ್ತು ಶಾಸ್ತ್ರ ದಿವಸ ಆಡಿದ್ ನೋಡ್ಬಿಟ್ಟು ಅವ್ರ ಅತ್ತೆ ನನಗೆ ಎದುರಿಗೆ ಕೈ ಕಾಲು ನಡ್ಕೊತ್ಕೊಬಿಟ್ಟ ಕಣವ. ಅವ್ವ ಇವಳು ಕೂಡ ಹೆಂಗವ ನನ್ನ ಮಗಳು ಬಾಳು, ನಿಜಕ್ಕೂ ಇಟ್ಟಿಕ್ತಂಗೆ ಆಯ್ತಾ ಅನ್ಕೊಂಡು ಒಸಿ ಯತ್ನೆ ಮಾಡಿತೀರ ನಾನು. ದೇವ್ರದಾದಿಂದ ಈಗ ಹೆಂಗೋ ಮುನ್ಸ್ಕೆ ನೆಮ್ಮದಿ ಆಯ್ತು. ಇವ್ಳು ನೋಡ್ಬಿಟ್ಟು ಇವ್ಳು ಮಾತು ಕೇಳಿದ್ಮೇಲೆ ಏನೋ ಆ ಭಗವಂತ ಹೆಂಗೆ ದಾರಿ ತೋರ್ತಾನ ನಂಗೆ ತೋರ್ಲಿ ಕಣವ. ನನ್ನ ಮಗಳಿಗೆ ಹೆಂಗೋ ಒಳ್ಳೇದಾದ್ರೂ ಸಾಕು. ನನ್ನ ಮಗ ಹುಟ್ಟುತ್ತಾವೆ ನನ್ನ ಅಪ್ಪನ ಪ್ರೀತಿ ಕಂಡಿಲ್ಲ, ಈಗ್ಲಾರ ಗಂಡ ಅಂತ ಗಂಡ ಅಚ್ಚುಕಟ್ಟಾಗಿ ಪ್ರೀತಿ ತೋರ್ಬಿಟ್ರೆ ಸಾಕು ಕಣವ. ಮತ್ತೆ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಬಿಟ್ರೆ ಸಾಕು ನನಗೆ, ಅಷ್ಟೇ ಸಾಕು, ಇನ್ನೇನು ಬೇಡ ಕಣವ. ಅಯ್ಯೋ ನಮ್ದೇನೋ ಮುಗೀತು, ನನ್ನ ಮಗಳಾರ ಚೆನ್ನಾಗಿದ್ರೆ ಸಾಕು ಅಂತ ಹಗಲು ರಾತ್ರಿ ದೇವ್ರ ಬೇಡ್ಕತೀನಿ. ಹೆಂಗೋ ಚೆನ್ನಾಗಿರ್ಲಿ ಕಣವ ನನ್ನ ಮಗಳು, ಹೆಂಗೋ ಚೆನ್ನಾಗಿರ್ಲಿ. ಚೆನ್ನಾಗಿರ್ತಾಳೆ ಸುಮ್ಮನಿರ್ನೆ ಮಗ, ಏನು ಯತ್ನೆ ಮಾಡಕ್ಕೆ ಹೋಗಬೇಡ, ಚೆನ್ನಾಗಿರ್ತಾಳೆ ಸುಮ್ಮನಿರು. ನಡಿ ಎದ್ದಿ ನಡಿನೇ, ಒಣೆ ಕೋಳಿ ಗೀಳಿ ಕೌಚಾಕ್ ಹೋಗು. ಊಟ ಕರೆಯಕ್ಕೆ ಬಂದರೆ ಇನ್ನೂ ಸುಮಾರು ಹೊತ್ತಾಯ್ತೆ ಅಲ್ಲಿ ಊಟ ಗೀಟ ಮುಗಿಯೋದಕ್ಕೆ. ಓಣೆ ಕೋಳಿ ಪಾಳಿ ನೇರ್ಪ್ ಮಾಡೋಣೆ, ಚೀಲ ಹಾಕ್ಬಿಟ್ಟು ಮಂಕ್ರಿ ದಬ್ಬಕ್ಕೆ ಹೋಗೋ ಕೋಳಿಗಳಿಗೆ. ಕೀರ ಪಾರ ಹೊಡೆದಾಕ್ಬಿಡ್ತವೆ, ಆಮೇಲೆ ಒತ್ಲ ಒತ್ಲಂತೆ ಕೌಚಾಕ್ಬಿಟ್ರೆ ಸರಿ ಅತ್ತಾಗೆ. ಹ್ಞೂ ಸರಿ ಕಣವ ಆಯಿತು. ಕೋ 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 ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.